Hello everyone, Lata's cooking ನಿಕ್ಲೆಗ್ ಮಾತೆರ್ಲ ಪ್ರೀತಿದ ಸ್ವಾಗತ. ಇನಿ ನಮ್ಮ ಬೆಚ್ಚ ಬೆಚ್ಚ ಕೋಡು ಬಲೆ ಮಲ್ಪುಗ. ದಾಯೆ ಪಂಡ ಬಾರಿ ಜೋರುಡು ಬರ್ಸ ಬರೊಂದುಂಡು ಪಿದಾಯ್. ಅಂಚಾದಿಪ್ಪುನಗ ಬರ್ಸೊಗು ಉಲಾಯಿಡ್ ರುಚಿಕರವಾಯಿನ ಅಂಚಿನ ಕೋಡು ಬಲೆ ತಿನಿಯರೆ ಬಾರಿ ಖುಷಿ ಆಪುಂಡು. ಇಲ್ಲಡೆ ಇತ್ತಿನ ಸಾಮಾಂಡು ಈಸಿ ಆದ್ ಮಲ್ಪೊಲಿ. ಅಂಚಂಡ ಕೋಡು ಬಲೆ ಮಲ್ಪುನಿ ಎಂಚ ಪಂದ್ ತೂಕ ನಮ. ಅರಿತ ಪೊಡಿ ಪೊಡಿತಲ ರೆಡಿಮೇಡ್ದ ಅಗತ್ಯ ಇಜ್ಜಿ, ನಮ್ಮ ಅರಿತ ಪೊಡಿಲ ಇಲ್ಲಡೆ ಮಲ್ಪೊಲಿ. ಮುಲ್ಪ ಯಾನ್ ಒಂಜಿ ಗ್ಲಾಸ್ ಬೊಲಂತೆರಿನ್ ನೀರುಡು ಲಾಯ್ಕ್ ಮಲ್ತ ದೆಕ್ಕುದು 20 ನಿಮಿಷ ನೀರುಡು ಪಾಡ್ದಿತ್ತೆ. ಇತ್ತಂದೇನು ಒಂಜಿ ಮಲ್ಲ ಅರಿಪೆಡ್ ಅರಿಪೆಡ್ ಪಾಡ್ದು ನೀರು ಪೂರ ನೆತ್ತ ದೆಪ್ಪುಗಂದು ಸುಕ್ಕ ಆವೊಡು. ನೀರು ಉಪ್ಪೆರವಲ್ಲಿ, ನೀರ್ದ ಪಸೆ ಉಪ್ಪೆರವಲ್ಲಿ. ಅಂಚ ಮಲ್ತದ ನಮ್ಮ ಅರಿತ ಪೊಡಿ ರೆಡಿ ಮಲ್ಪೊಡು ಫಸ್ಟ್ ಇತ್ತೆ. ಮುಲ್ಪ ತುಲೆ ನೀರು ಪೂರ ಅರಿದು ಪೋಂಡು. ಇತ್ತೆ ಅರಿ ಸುಕ್ಕ ಆತಂಡು. ಇತ್ತಂದೇನು ಒಂಜಿ ಎಲ್ಯ ಮಿಕ್ಸಿ ಜಾರಿಗೆ ನೋಡು, ಐಕ್ ಪಾಡ್ದು ಪೊಡಿ ಮಲ್ಪೊಡು. ಯಾನ್ ಈತ ಅರಿನ ರಡ್ಡ್ ಸರ್ತಿ ಪಾಲ್ ಮಲ್ತದು ಪೊಡಿ ಮಲ್ದೆ. ನೇನು ಜಾರಿಗೆ ಪಾಡ್ಗ ಬೊಕ ಅಂಚೆನೆ ನೆಕ್ ದಾಲ ಪಾಡೋಡುಂದಿಜ್ಜಿ, ಅಂಚೆನೆ ಅರಿತ ಪೊಡಿ ಮಲ್ತದೆ ತೊನೊಡು. ಈತ್ ಒರಿಂಡು ಇತ್ತೆ ನೆಟ್ ಲಾಯ್ಕ್ ಮಲ್ತದ ಪೊಡಿ ಮಲ್ಪುಗ. ಪಕ್ಕ ಪೊಡಿ ಆಪುಂಡು, ಜಾಸ್ತಿ ಟೈಮ್ಲ ದೆತೊನುಜಿ. ಉಂದೆನ್ ಇತ್ತೆ ಪೊಡಿ ಮಲ್ತದಾಯ್ ಬೊಕ್ಕ ಒಂಜಿ ಬೌಲು ಪಾಡಿಯೆ. ಇತ್ತೆ ಒರಿದಿನ ಅಂಚಿನ ಅರಿನ್ಲ ಪಾಡ್ದು ಪೌಡರ್ ಮಲ್ತೊನೊಡು. ಲಾಯ್ಕ್ ಸುಕ್ಕ ಪೌಡರ್ ಆಂಡ್ ಮೂಲು. ಇತ್ತೆ ಈತ್ ಪೊಡಿ ರೆಡಿ ಆತಂಡು. ಇತ್ತೆ ಯಾನೊಂಜಿ ಬನಲೆಗೆ ತೊಂದೆ. ಐಕ್ ತುಲೆ ಈತ್ ಮಲ್ಲ ಬೌಲುಡು ಯಾನ್ ಅರಿತ ಪೊಡಿ ಆದಿತ್ತಂಡು. ಅವು ಸೇಮ್ ಬೌಲುಡು ಯಾನ್ ಮೆಜರ್ಮೆಂಟ್ ತೋಜ್ಪಾಯರೆಗೋಸ್ಕರ ತೋಜ್ಪಾಯಿನಿ. ಸೇಮ್ ಬೌಲುಡು ಅರ್ಧ ಬೌಲ್ ನೀರು ಪಾಡೋಡು. ಒಂಜಿ ಬೌಲ್ ಅರಿತ ಪೊಡಿಕ್ ಅರ್ಧ ಬೌಲ್ ಐತ ಅರ್ಧದಾತ ನೀರು ಪಾಡೋಡು. ಕರೆಕ್ಟ್ ಮೆಜರ್ಮೆಂಟ್ ಇತ್ತನೇ ಕರೆಕ್ಟ್ ಅದು ಆಪುಂಡವು. ಇತ್ತೆ ಒಂಜಿ ಚಮಚದಾತ ನೆಕ್ ಓಮ ಬೊಕ ಒಂಜಿ ಚಮಚದಾತ ನೆಕ್ ಜೀರಿಗೆ. ಟೇಸ್ಟ್ ಮಸ್ತ್ ಲಾಯ್ಕ್ ಆಪುಂಡವು ಪಾಡ್ಡ. ಸೊ ಒಂಜಿ ಚಮಚ ನೆಕ್ ಮುಂಚಿದ ಪೊಡಿ ಬೊಕ ಅರ್ಧ ಚಮಚದಾತ ಮಂಜಲ್ದ ಪೊಡಿ ಬೊಕ ರುಚಿಗೆ ಬೋಡಾಯಿನಾತ ಉಪ್ಪು. ಈತೆನ್ ಪಾಡ್ದು ಪೊರ್ಲು ಮಿಕ್ಸ್ ಮಲ್ತೊನ್ಗ ಫಸ್ಟ್ ಗೋರ. ಉಂದು ಪೊರ್ಲು ನೀರುಡು ಮಿಕ್ಸ್ ಆಯಿ ಬೊಕ್ಕ ನಮ ಮಲ್ತಿದಿನಂಚಿನ ಅರಿತ ಪೊಡಿಂಡು ಆ ಅರಿತ ಪೊಡಿನ ಐಕ್ ಪಾಡೋಡು. ಪಾಡ್ದು ಗ್ಯಾಸನ್ನು ಮೀಡಿಯಮ್ ಫ್ಲೇಮ್ ಇಡ್ತಿದ್ದು ಲಾಯ್ಕ್ ಮಲ್ತದ್ದು ಮಿಕ್ಸ್ ಮಲ್ತಿಗೆ ತೊನೋಡು. ಅರಿತ ಪೊಡಿ ನೀರಿದ್ದ ಮಸಾಲದ ಒಟ್ಟಿಗೆ ಮಿಕ್ಸ್ ಅಂಡಾಂಡು ಲಾಯ್ಕ್ ಮಲ್ತದ ನೆನಿಚ ಮಿಕ್ಸ್ ಮಲ್ತೆ ತೊನೋಡು. ನಿಕ್ಲೆಗೆನ ಚಾನಲ್ ಇಷ್ಟ ಅಂದಂದಾಂಡ ಚಾನಲ್ ಸಬ್ಸ್ಕ್ರೈಬ್ ಮಲ್ಪುಲೆ, ಲೈಕ್ ಮಲ್ಪುಲೆ. ಬೊಕ ಇಂದೆನ್ ಪೂರ ಲಾಯ್ಕ್ ಮಲ್ತದು ಮಿಕ್ಸ್ ಆಯಿ ಬೊಕ ಗ್ಯಾಸ್ ನಿತ್ತೆ ಬಂದ್ ಮಲ್ತ ದೀವೊಡು. ಬೊಕ ಅಂದೇನು ಒಂಚೂರು ಚೌಲಿಯರೆ ಬಾಯಿ ಪಾಡ್ದು ದೀದ್ ಬುಡುಡು. ಐದು ಬೊಕ ಒಂಜಿ 5 ನಿಮಿಷ 10 ನಿಮಿಷದ ಬೊಕ್ಕ ದೆತ್ತ ತೂನಗ ಉಂದು ತುಲೆ ಚೌಲಿ ಆದುಪ್ಪುಂಡು. ಐನೊಂಜಿ ಅಗೇಲದ ಬಟ್ಟಲ್ಗ್ ದೆಪ್ಪೊಡು. ಬಟ್ಟಲ್ಗ್ ದೆತ್ತದ ಪಾಡ್ದಾಯಿ ಬೊಕ ಇತ್ತೊಂದು ಲಾಯ್ಕಡ್ ಚೌಲಿ ಆತಂದು ನಮ್ಮ ಕೈ ಪಾಡ್ದು ಲಾಯ್ಕಡ್ ನೇನು ಮಿಕ್ಸ್ ಮಲ್ಪೊಲಿ. ಐದು ಬೊಕ ನೆಕ್ ಯಾನ್ ಮೂಲು ಒಂಜಿ ಚಮಚ ನೆಯ್ಯಿ ಪಾಡ್ದೆ. ಈ ನೆಯ್ಯಿ ಪಾಡ್ದು ಒಂಜಿ ಚಮಚ ನೆಯ್ಯಿ ಪಾಡ್ಂಡ ಒಂಚೂರು ಟೇಸ್ಟ್ ಲಾಯ್ಕ್ ಆಪುಂಡು, ಐಕೋಸ್ಕರ ನೆಯ್ಯಿ ಪಾಡ್ದು ನೆನ್ ಲಾಯ್ಕ್ ಮಲ್ತದು ನಮ ಚಪಾತಿದ ಎಂಚ ಅಟ್ಟ ಮಲ್ಪುವನ ಚಪಾತಿದ ಮಲ್ತಿಲೆಕನೆ ಇಂದೆನ್ ಲಾಯ್ಕ್ ಮಲ್ತದ ಮೂಲು ಮಸ್ತ್ ಶೋಕುಡು ಸ್ಮೂತ್ ಆಯ್ಪುಲೆಕ ಇಂಚ ಮಲ್ಪೊಡು. ಮಲ್ತದ ಆಯ್ಬೊಕ ತೂಲೆ ಇತ್ತೆ ಏತ್ ಸ್ಮೂತ್ ಬತ್ತನ್ ಚಪಾತಿದ ಅಟ್ಟದ ಲೆಕ್ಕನೆ ಇಂದು ಲಾಯ್ಕ್ ಸ್ಮೂತ್ ಬತ್ತದಂಡು. ಇತ್ತೆ ತುಲೆ ಈತಿತ್ ಪೋರ್ಷನ್ಗೆ ತೊಂದು ಇಂದೆನ್ ಇಂಚ ಮಲ್ಪೊಡು. ಉದ್ದಾದ್ ಅಡೇಗೆ ಟೈಟ್ಡ್ ಲಾಟಿ ಲೆಕ್ಕ ಮಲ್ತದು ಬೊಕ ನೆಕ್ ಶೇಪ್ ಕೊರೊಡು. ತುಲೆ ಇಂಚ ಮಲ್ತೊಂದುಲ್ಲೆ ಅಂದ್ ಇಂಚ ಮಲ್ತಂಡ ಅದು ಸುಲಭ ಉಂಡು, ಮಸ್ತ್ ಸುಲಭ ಉಂಡು ಮಲ್ಪೆರೆ. ಇಂಚ ಕೋಡು ಬಲೆತ ಶೇಪ್ ಕೊರ್ದು ಒರಿನ ಅರಿತ ಮಿಕ್ಸನ್ನು ದೆತ್ತಿ ದಿನ್ನಾಂಡ್ ತುಲೆ ಇಂಚ ಶೇಪ್ ಕೊರ್ದು ಇಂಚೆನೆ ಪೂರ ನಮ ಮಲ್ತನ್ನಾಂಡ್. ಏತ್ ಸುಲಭ ಉಂಡು. ಬೊಕ್ಕ ಫ್ರೈ ಮಲ್ಪುನೆ ಆತೆ ಕೆಲಸ, ಹೆಚ್ಚ ಕೆಲಸದಾಲೆಜ್ಜಿ. ಬರ್ಸ ಬರೊಂದಿಪ್ಪುನಗನೆ ಜೋರುಡೆ ಬರ್ಸ ಬರೊಂದೇ ಉಂಡು, ಬರೊಂದಿಪ್ಪುನಗನೆ ಅಪ್ಪಗನೆ ನಮಕ್ ಲಕ್ಕದ್ ಮಲ್ಪೊಲಿ. ಇಂದೆನ್ ಬಾರಿ ಈಸಿ ಉಂಡು. ಪಿದಾಯ್ದು ತಿನ್ಯರೆ ಕನವಡು ನಿಜ ನಮ ಇಲ್ಲಡೆ ಮಲ್ತಂಡ ಮಸ್ತ್ ಟೇಸ್ಟ್ ಆಪುಂಡು, ಒಂದು ರುಚಿ ಆಪುಂಡು. ತುಲೆ ಮೂಲು ಪೂರ ಇಂಚೆನೆ ಪೂರ ಶೇಪ್ ದಾನ ಮಲ್ತ ದೀವೊಂದೆ. ತುಲೆ ಇತ್ತೆ ನೇನು ಫ್ರೈ ಮಲ್ಪುಗ. ಫ್ರೈ ಮಲ್ಪೆರೆ ಮುಲ್ಪ ಯಾನ್ ಎಣ್ಣೆ ದೀತೆ. ಎಣ್ಣೆ ಬೆಚ್ಚಾಂಡ ತುಕ ಹಾಂ ಲಾಯ್ಕ್ ಎಣ್ಣೆ ಬೆಚ್ಚ ಆತಂಡು. ಬೆಚ್ಚ ಆಯರೆ ದುಂಬು ಪಾಡ್ರೆ ಬಲ್ಲಿ ಎಡ್ಡೆಡ್ ಬೆಚ್ಚ ಆಯ್ ಬೊಕ ನಮ ಇಂಚ ಒಂತೆ ಒಂಜೊಂಜೆ ಪಾಡುನೆಕ್ ಪಾಡುನೆಡ್ದು ಇಂಚ ಪಾಂಡ ಬೊಕಲ ಈಸಿ ಆಪುಂಡು. ಇತ್ತೆ ಇಂಚ ಪಾಡ್ದು ಮೀಡಿಯಂ ಫ್ಲೇಮ್ ಒರ ಎಣ್ಣೆ ಜೋರು ಬೆಚ್ಚ ಆಯ್ ಬೊಕ ಮೀಡಿಯಂ ಫ್ಲೇಮ್ ದೀವೊಡು. ದಾಯೆ ಪಂಡ ಉಂದು ಲಾಯ್ಕ್ಡ್ ಅರಿತ ಫ್ರೈ ಆವಡತ. ಸೊ ಮೀಡಿಯಂ ಫ್ಲೇಮ್ ದೀದ್ ಉಂದೆನ್ ಇಂಚ ಫ್ರೈ ಮಲ್ತೊಂದು ಇಪ್ಪೊಡು. ನೆಟ್ ಒಂಚೂರು ಎಣ್ಣೆ ಜಾಸ್ತಿ ದೀತೆ ಅಂಚಾದ್ ನೆಕ್ ನನಲ ಒಂತೆ ಪಾಡೊಲಿ, ಐಕೋಸ್ಕರ ಯಾನ್ ಒರಿದಿನಲ ಇಂಚ ಜಾಸ್ತಿ ಒಂತೆ ಪಾಡಿಯೆ. ಪಾಡ್ದು ನೇನು ಫ್ರೈ ಮಲ್ಪುಗ. ಹೆಚ್ಚ ಪಾಡ್ದು ಮುದ್ದೆ ಮುದ್ದೆ ಮಲ್ಪೆರೆ ಬಲ್ಲಿ, ಇಂಚ ಒಂತೆ ಎಣ್ಣೆ ಮಾತ ಇಪ್ಪೊಡು ಲಾಯ್ಕ್ಡ್. ಬೊಕ ಅವು ಎಡ್ಡೆಡ್ ಫ್ರೈ ಆದ್ ಬರ್ಪುಂಡು, ಅವು ಕ್ರಿಸ್ಪಿ ಆದ್ ಎಡ್ಡೆಡ್ ಬರ್ಪುಂಡು. ತುಲೆ ಕಲರ್ ಇಂಚ ಚೇಂಜ್ ಆಯ್ ಬೊಕ ನಮಕ್ ಗೊತ್ತಾಪುಂಡು ಇಂಚ ಚಕ್ಲಿದ ಮಾತ ಕಲರ್ ಚೇಂಜ್ ಆಪುಂಡು. ಅಂಚ ಕಲರ್ ಚೇಂಜ್ ಆಯ್ ಬೊಕ ಈ ಕಲರ್ ಬನ್ನಗ ಇಂದೆನ್ ನಮ ದೆಪ್ಪೊಡು. ತುಲೆ ಯಾನ್ ಒಂಜಿ ಟಿಶ್ಯೂ ಪೇಪರ್ಗ್ ಮುಲ್ಪ ಪೂರ ದೆತ್ತುದಿಯೆ. ಇಂಚೆನೆ ಬಾಕಿದಲ ನಮ ಇತ್ತಿನ ಕೋಡುಬಲೆ ನಮ ಮಲ್ತ್ ದೀತಿನಂಚಿನ ಬಾಕಿದ ಕೋಡುಬಲೆನ್ಲ ಕೂಡ ಅವೇ ಎಣ್ಣೆಗ್ ಪಾಡ್ದು ಫ್ರೈ ಮಲ್ತುದು ದೆಪ್ಪೊಡು. ಇಡೆಗ್ ನಮ ಏತ್ ಲಾಯ್ಕ್ಡ್ ಬೊಕ ಸುಲಭೊಡು ಒಂಜಿ ಟೇಸ್ಟಿ ಆಯಿನಂಚಿನ ಒಂಜಿ ಕೋಡುಬಲೆ ರೆಡಿ ಆಂಡ್ ತುಲೆ.
ಬೊಕ್ಕ ಮಾತೆರೆಗ್ಲ ಪಾಡ್ದು ಕೊರೊಡು. ಮಾತೆರ್ಲ ಒಟ್ಟಿಗೆ ಕುಲೊಂದು ತಿನ್ನಗ ಐತ ಟೇಸ್ಟ್ ಬೊಕ್ಕಲ ಜಾಸ್ತಿ. ಮಾತೆರ್ಲ ಇಲ್ಲಡೆ ಮಲ್ತದು ತಿನ್ಪುನ ಒಟ್ಟಿಗೆ ಕುಲೊಂದು ತಿನ್ಪುನೆತ ಟೇಸ್ಟ್ ಅವು ಮಸ್ತ್ ಜಾಸ್ತಿ ಆದುಪ್ಪುಂಡು. ಅಂಚಾದ್ ಉಂದೆನ್ ತುಲೆ ನಿಕ್ಲೆಗೋಸ್ಕರ ಟೇಸ್ಟಿ ಟೇಸ್ಟಿ ಕೋಡುಬಲೆ ಮುಲ್ಪ ರೆಡಿ ಆತುಂಡು. ಅಂಚಾದ್ ನಿಕುಲ್ಲ ತಿನ್ಲೆ, ಚಾನಲ್ನ ಸಬ್ಸ್ಕ್ರೈಬ್ ಮಲ್ಪುಲೆ. Thank you.